ಚನ್ನರಾಯಪಟ್ಟಣ ತಾಲೂಕಿನ ಸಾರ್ವಜನಿಕ ಪ್ರದೇಶದಲ್ಲಿ ಯುಗಾದಿ ಹಬ್ಬದ ನೆಪ ಹೇಳಿಕೊಂಡು ಕಾನೂನು ಬಾಹಿರವಾಗಿ ಇಸ್ಪೀಟ್ ಆಡುವವರನ್ನು ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಚನ್ನರಾಯಪಟ್ಟಣ ನಗರ ಪೊಲೀಸ್ ಠಾಣೆ ಪಿ ಐ ರಘುಪತಿ ಮಾಧ್ಯಮದ ಮೂಲಕ ಖಡಕ್ ಎಚ್ಚರಿಕೆ ನೀಡಿದ್ದಾರೆ.
Wish you happy Ugadi in advance. Ugadi ಹಬ್ಬ ಅಂತಂದರೆ ಹೊಸ ವರ್ಷದ ಪ್ರಾರಂಭ ನಮ್ಮ ಹಿಂದೂ ಇದ್ರ ಪ್ರಕಾರ. ಆದರೆ ಯುಗಾದಿ ಹಬ್ಬನ ಹಬ್ಬವಾಗಿ ಸಂಭ್ರಮದಿಂದ ಆಚರಣೆ ಮಾಡಬೇಕು. ಆದರೆ ಇಲ್ಲಿ ಒಂದು ಎಲ್ಲ ಕಡೆ ಒಂದು ಪರಿಪಾಠ ಇದೆ. ಯುಗಾದಿ ಹಬ್ಬದಲ್ಲಿ ಆ, ಅಕ್ರಮವಾಗಿ ಇಸ್ಪೀಟ್ ಆಡೋದು ಅಥವಾ ಸಾರ್ವಜನಿಕ ಸ್ಥಳದಲ್ಲಾಗ್ಬೋದು ಅಥವಾ ರೂಮಲ್ಲಿ ಅಥವಾ ಅಥವಾ ಬೇರೆ ಎಲ್ಲಾದ್ರೂ ಆಗಲಿ ಇಸ್ಪೀಟ್ ಆಡೋಂಥದ್ದು ಪರಿಪಾಠ ನಡ್ಕೊಂಡು ಬಂದಿದೆ ಅಂತ ನಮಗೆ ಮಾಹಿತಿ ಇದೆ. ಆ ಥರದಕ್ಕೆ ಯಾವುದಕ್ಕೂ ಕಾನೂನಿನಲ್ಲಿ ಅವಕಾಶ ಇಲ್ಲ. ಕಾನೂನು ಬಾಹಿರವಾಗಿ ಅಂತಹ ಅಕ್ರಮ ಕೂಟ ಕಟ್ಕೊಂಡು ಈ ಜೂಜಾಟ ಅಥವಾ ಇತರೆ ಯಾವುದೇ ಪಂದ್ಯಗಳನ್ನು ಆಡಿದರೆ ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ತಗೊಳ್ಕೊಳ್ಳಲಾಗೋದು. ನಿಮ್ಗೆ ಯಾರಾದರೂ ಹೇಳ್ಬೋದು, ನಾವೆಲ್ಲರಿಗೂ ಮಾತಾಡಿದ್ದೀವಿ ಬನ್ನಿ, ಆ ಥರ ಇನ್ವೈಟ್ ಮಾಡ್ಬೋದು. ಅದನ್ನು ಯಾರೂ ನಂಬ್ಲಿಕ್ಕೆ ಹೋಗಬೇಡಿ. ಆ ಥರದ್ದೇನಾದರೂ ಕಂಡು ಬಂದರೆ ನಮ್ಮ ಚನ್ನರಾಯಪಟ್ಟಣ ಠಾಣಾ ವ್ಯಾಪ್ತಿಯಲ್ಲಿ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ತೀವಿ. Thank you.